ಇವತ್ತಿನ ವಿಡಿಯೋದಲ್ಲಿ ಆರಾರೂಟ್ ಪೌಡ್ರ್ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ಆರಾರೂಟ್ ಪೌಡ್ರು, ಇದಕ್ಕೆ ಕೂವೆ ಹುಡಿ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಔಷಧೀಯ ಗುಣಗಳು ಹೇರಳವಾಗಿ ತುಂಬಿಕೊಂಡಿದೆ. ನಾನು 2 ಗ್ಲಾಸು ಮಿಲ್ಕ್ ಶೇಕ್ ಮಾಡೋದಕ್ಕೆ 1.5 ಗ್ಲಾಸ್ನಷ್ಟು ನೀರನ್ನು ಕುದಿಯೋಕ್ಕೆ ಇಡ್ತಾ ಇದ್ದೇನೆ. ಇನ್ನು ಅರ್ಧ ಗ್ಲಾಸ್ನಷ್ಟು ಹಾಲನ್ನು ನಂತರ ಸೇರಿಸ್ತೇನೆ. ನೀರು ಕುದೀತಾ ಇರಲಿ. 2 ಗ್ಲಾಸ್ ಮಿಲ್ಕ್ ಶೇಕ್ ಮಾಡೋದಕ್ಕೆ 2 ಚಮಚದಷ್ಟು ಪೌಡ್ರ್ ಸಾಕು. ಒಂದು ಬೌಲಲ್ಲಿ 2 ಚಮಚ ಹುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾವು ಇದನ್ನು ಕರಗಿಸ್ಕೋಬೇಕು. ನಾವು ಈ ರೀತಿ ಕರಗಿಸಿ ಹಾಕೋದ್ರಿಂದ ಅದು ಗಂಟಾಗಲ್ಲ. ಇದು ನೀರು ಹಾಕಿದ ತಕ್ಷಣವೇ ಕರಗಿ ಬಿಡುತ್ತೆ. ನೋಡಿ, ಈ ರೀತಿ. ಇದು ಸ್ವಲ್ಪ ಕಾರ್ನ್ಫ್ಲೋರ್ ಥರನೇ ಇರುತ್ತೆ. ಇದನ್ನು ಸೈಡಿಗೆ ಇಟ್ಕೊಂಡು ನೀರು ಈಗ ನೋಡಿ ಕುದೀತಾ ಇದೆ. ಈಗ 1 ಚಮಚದಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಬೆಲ್ಲದ ಬದಲು ನೀವು ಕಲಸಕ್ಕರೆಯನ್ನು ಸಹ ಹಾಕ್ಕೋಬಹುದು. ನಾನು ಸಾಮಾನ್ಯವಾಗಿ ಬೆಲ್ಲ ಹಾಕಿ ಮಾಡೋದ್ರಿಂದ ನಾನು ಬೆಲ್ಲ ಹಾಕ್ತಾ ಇದ್ದೇನೆ. ಸಿಹಿ ಜಾಸ್ತಿ ಬೇಕಾದರೆ ಇನ್ನು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಬಹುದು. ಈಗ ಇದು ಕುದಿಯುವಾಗ ನಾವು ಕರಡಿ ಇಟ್ಕೊಂಡಿದ್ವಲ್ಲ ಆರಾರೂಟ್ ಪೌಡ್ರ ಮಿಶ್ರಣವನ್ನು ಹಾಕಬೇಕು. ಇದು ಹಾಕಿದ ತಕ್ಷಣ ಗಟ್ಟಿಯಾಗಿ ಬರೋದ್ರಿಂದ ಚಿಕ್ಕ ಉರಿಯಲ್ಲಿ ಮಾಡಬೇಕು. ನೋಡಿ, ಈ ರೀತಿ ಮೊಗ್ಚ್ತಾನೇ ಇರಬೇಕು. ಇದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಒಂದು 2ರಿಂದ 3 ನಿಮಿಷಕ್ಕೆ ಈ ರೀತಿ ಗಟ್ಟಿಯಾಗಿ ಬರುತ್ತೆ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರೋರಿಗೆ ಇದು ಒಂದು ಒಳ್ಳೆಯ ಆಹಾರ. ಇದರಲ್ಲಿ ದೇಹಕ್ಕೆ ಬೇಕಾಗುವ ಎಲ್ಲ ಪೋಷಕಾಂಶಗಳು ಇವೆ. ಕ್ಯಾಲ್ಶಿಯಂ ಹೇರಳವಾಗಿ ಇದೆ. ನೋಡಿ, ಈ ರೀತಿ ಆದ ಕೂಡಲೇ ನಾವೀಗ ಇದಕ್ಕೆ ಅರ್ಧ ಗ್ಲಾಸ್ನಷ್ಟು ಹಾಲನ್ನು ಸೇರಿಸೋಣ. ಹಾಲನ್ನು ಹಾಕ್ತಾ ನಾವು ಮೊಗಚ್ತಾ ಇರಬೇಕಾಗತ್ತೆ. ಹಾಲು ಸರಿಯಾಗಿ ಮಿಕ್ಸ್ ಆದ ನಂತರ ಇದನ್ನು ಜಾಸ್ತಿ ಹೊತ್ತು ಕುದಿಸೋದು ಬೇಡ. ನೋಡಿ, ಮಿಲ್ಕ್ ಶೇಕ್ ರೆಡಿ ಆಯಿತು. ಮಕ್ಕಳಿಗಂತೂ ಇದು ತುಂಬಾ ಒಳ್ಳೆಯದು. ಮಕ್ಕಳ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಆರಾರೂಟ್ ಗಡ್ಡೆಯನ್ನು ತುಂಬ ಸುಲಭವಾಗಿ ನಾವು ಬೆಳ್ಕೋಬಹುದು. ಹಾಗೆ ಈ ರೀತಿ ಪೌಡ್ರ್ ಮಾಡಿಟ್ಕೊಂಡ್ರೆ ವರ್ಷಗಳ ಕಾಲ ಇರುತ್ತೆ. ಇದನ್ನು ಆಗಾಗ ನಾವು ಮಾಡಿಕೊಂಡು ಸೇವಿಸಬಹುದು. ಹಿಂದಿನ ಕಾಲದವರು ಈ ರೀತಿ ಪುಡಿಗಳನ್ನೆಲ್ಲ ಜಾಸ್ತಿ ಮಾಡಿಟ್ಕೊಳ್ತಾಯಿದ್ರು. ಆರಾರೂಟ್ ಪುಡಿ ಆಗಿರ್ಬೋದು, ಕಾಡು ಅರಿಶಿನದ ಪೌಡ್ರ್ ಆಗಿರ್ಬೋದು, ಇವುಗಳನ್ನೆಲ್ಲ ಒಂದು ವರ್ಷಕ್ಕಾಗುವಷ್ಟು ಮಾಡಿಟ್ಕೊಳ್ತಾಯಿದ್ರು. ಆಗಾಗ ಇದನ್ನು ಬಳಸ್ತಾಯಿದ್ರು. ಈ ವಿಡಿಯೋ ತಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. Thank you.